ಆತ್ಮೀಯರೇ ನಮಸ್ಕಾರಗಳು. ನಾನು chandra shekhar baale, Gramaswarajya Media ಗೆ ಸ್ವಾಗತ ಸುಸ್ವಾಗತ.
ಆಕ್ಟಿವೇಟೆಡ್ ಎಫೆಕ್ಟಿವ್ ಮೈಕ್ರೋಬ್ಸ್ ಅಂತ. ಅದು ನೀರಲ್ಲಿ ತಂತಾನೆ ಹರಡಿ ಅದಕ್ಕೆ ಆಹಾರ ಬಂದು ಕಲುಷಿತವಾದಂತಹ ಸ್ಲಡ್ಜ್, ಬಯೋಡಿಗ್ರೇಡಬಲ್ ಮೆಟೀರಿಯಲ್, ಈ ದುರ್ವಾಸನೆ ಕೊಡ್ತಕ್ಕಂತಹ ಎಲ್ಲ ಏನಿದೆ ಅದನ್ನ ಅದು ತಿಂದು ಅದಕ್ಕೆ ಅದು ಆಹಾರ. ಸೊ ಅದು ತಿಂದ್ಬಿಟ್ಟ ಮೇಲೆ ನಿಮ್ಗೆ ದುರ್ವಾಸನೆ ಬರೋದಕ್ಕೆ ಯಾವುದೇ ಕಾರಣ ಇರೋದಿಲ್ಲ, ಒಂದನೇ ರೂಪಾಯಿ. ಎರಡನೇದು, ಇದನ್ನ ಅದು ತನ್ನ ಸಂತತಿನ ಅಭಿವೃದ್ಧಿ ವೃದ್ಧಿಸಿರುತ್ತೆ.
ಗೆಳೆಯರೇ, ಮಿಲಿಟರಿಯವರ ಸಹಕಾರದಿಂದ ಹಲಸೂರು ಕೆರೆಯನ್ನು EM ದ್ರಾವಣವನ್ನು ಬಳಸಿ ಸ್ವಚ್ಛಗೊಳಿಸಲಾಗಿದ್ದು, ಇನ್ನುಳಿದಂತೆ ಪರಿಸರ ತಜ್ಞರಾದ ಶ್ರೀಯುತ kiran p kulakarniಯವರು ಅತ್ಯಂತ ಸುಲಭವಾಗಿ ಕೆರೆಗಳನ್ನು ಶುದ್ಧೀಕರಿಸುವ ಕುರಿತು ಹಾಗೂ ದುರ್ವಾಸನೆ ತಡೆಯುವ ಕುರಿತು, ಮೀನುಗಳು ಸಾಯದಂತೆ ಹೇಗೆ ರಕ್ಷಣೆ ಮಾಡಿಕೊಳ್ಳಬಹುದೆಂದು ತಮ್ಮ ಅನುಭವಗಳನ್ನು ಈ ವಿಡಿಯೋದಲ್ಲಿ ಹಂಚಿಕೊಂಡಿದ್ದಾರೆ. ಇ ಎಂ ತಂತ್ರಜ್ಞಾನವನ್ನು ಕಳೆದ ಹದಿನೈದು ವರ್ಷಗಳಿಂದ ಬಳಸುತ್ತಾ ದೇಶದ ಹತ್ತಾರು ನಗರಗಳಲ್ಲಿ ಕೆರೆ, ಕುಂಟೆ, ಕಾಲುವೆಗಳನ್ನು ಸ್ವಚ್ಛಗೊಳಿಸಿದ್ದಲ್ಲದೆ ಕರ್ನಾಟಕದ ಹಲವಾರು ಜಿಲ್ಲೆಗಳಲ್ಲಿ ಘನತ್ಯಾಜ್ಯ ನಿರ್ವಹಣೆಯನ್ನು ಮಾಡಿದ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಅವರಿಂದ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ.
ನಾನು kiran p kulakarni, ಬೆಂಗಳೂರಿನ ಬನಶಂಕರಿ ಬಡಾವಣೆಯಲ್ಲಿ ಇರ್ತಕ್ಕಂತಹ ಹಿರಿಯ ನಾಗರಿಕ. ನಾನು ಪರಿಸರ ಪ್ರೇಮಿ. ಪರಿಸರದ ಬಗ್ಗೆ ಸುಮಾರು ಕಳೆದ ಒಂದೂವರೆ ದಶಕದಿಂದ ಕಾರ್ಯವನ್ನು ಪ್ರವರ್ತಿಸ್ತಾ ಇದ್ದೇವೆ. ಇವುಗಳಲ್ಲಿ ಈವರೆಗೂ ನಾವು ಮಾಡಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಹಲಸೂರು ಕೆರೆ, ಬೆಳಂದೂರು ಕೆರೆ ಹಾಗೂ ಇನ್ನಿತರ ಕೆರೆಗಳ ಬಗ್ಗೆ ನಾವು ಸಾಕಷ್ಟು ಸ್ಟಡಿ ಮಾಡಿ ಅವುಗಳ ಬಗ್ಗೆ, ಪರಿಸರದ ಬಗ್ಗೆ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಈಗ ಇಪ್ ಇಪ್ಪತ್ತು ಸಾವಿರದ ಇಪ್ಪತ್ತು ನೂರು ಇಪ್ಪತ್ತ್ಮೂರು ಟೂ ಝೀರೋ ಟೂ ತ್ರೀ ಈಗ ನಾವು ಪರಿಸರದ ಬಗ್ಗೆ ಅತ್ಯಂತ ಕಷ್ಟಕರವಾದಂತಹ ವಾತಾವರಣನ ನಮ್ಮಷ್ಟಕ್ಕೆ ನಾವೇ ನಿರ್ವಹಿಸಿಕೊಂಡಿದ್ದೇವೆ, ನಿರ್ಮಾಣ ಮಾಡಿಕೊಂಡಿದ್ದೇವೆ. ಏನಪ್ಪ ಇದು ಅಂದರೆ, ಮುಂಚೆ ಕಳ್ಳರು ಕಾಕರು ಬರ್ತಾರೆ ಅನ್ನೋ ಹೆದರಿಕೆ ಇತ್ತು. ಈಗ ಚೈನಾ ಮತ್ತು ಇತರೆ ದೇಶಗಳಿಂದ ವಿಪರೀತವಾದಂತಹ ವೈರಸ್ಗಳು ಬರ್ತಕ್ಕಂತಹ ದಾಳಿಯಿಂದ ಕರೋನಾ, ಅದರ ಹೆಚ್ ಒನ್ ಎನ್ ಒನ್ ವಿಧ ವಿಧವಾದಂತಹ ವೈರಸ್ಗಳ ಅಂಜಿಕೆಯಲ್ಲೂ ನಾವು ಜೀವನವನ್ನು ಪ್ರತಿದಿನ ದೂಡ್ತಾ ಇದ್ದೇವೆ. ಇವೆಲ್ಲದಕ್ಕೂ ಮೂಲತಃ ಕಾರಣ ಏನು ಅಂದರೆ, ನಮ್ಮ ನಿಸರ್ಗನ ನಾವು ಅತ್ಯಂತ ಕ್ಲಿಷ್ಟವಾದ ಪರಿಸ್ಥಿತಿಗೆ ಒತ್ತಿದ್ದೇವೆ, ದೂಡಿಬಿಟ್ಟಿದ್ದೇವೆ. ಸೊ ಇವುಗಳ ಬಗ್ಗೆ ಕೆಲವೊಂದು ಚರ್ಚೆ ಮಾಡೋಣ ಅಂತ ನಾನು ನನ್ನ ಮೊಟ್ಟ ಮೊದಲನೇದಾಗಿ ಕಳೆದ ಒಂದೂವರೆ ಡೆಕೇಡ್ ಹಿಂದಿನ ದಿನದಲ್ಲಿ ಈ ಕಲುಷಿತವಾದಂತಹ ಕೆರೆಗಳ ಬಗ್ಗೆ ಆಸಕ್ತಿ ಹೊಂದಿ ನಮ್ಮ ಸ್ನೇಹಿತರೊಂದಿಗೆ ಸೇರಿ ಆಗ ಇದರ ಬಗ್ಗೆ ಸ್ವಚ್ಛತೆಯನ್ನು ಹೇಗೆ ಮಾಡೋದು ಅಂತ ಯೋಚನೆ ಮಾಡಿದಾಗ ಆವಾಗಿದ್ದಂತಹ ಕೆಲವೊಂದು ನಿಯಮಗಳ ಪ್ರಕಾರ, ಅಂದರೆ ಈ ಹಲಸೂರು ಕೆರೆ ಮತ್ತು ಬೆಳಂದೂರು ಕೆರೆ ಹಾಗೂ ಇನ್ನು ಇತರೆ ಸ್ಯಾಂಕಿ ಟ್ಯಾಂಕಿ ಕೆರೆಗಳ ಬಗ್ಗೆ ಸ್ವಲ್ಪ ಅಲ್ಲಿ ಬೀಳ್ತಕ್ಕಂತಹ ಕಸ ಕಡ್ಡಿಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿ ಅಲ್ಲಿ ಬರ್ತಿದ್ದಂತಹ ಕೊಳಚೆ ನೀರನ್ನು ಕ್ಲೀನ್ ಮಾಡಬೇಕು ಅನ್ನೋದಕ್ಕೆ ನಾವು ಕಾರ್ಯಪ್ರವರ್ತಕರಾದ್ವಿ. ಆ ದಿನಗಳಲ್ಲಿ ನಮ್ಮ ಎಫೆಕ್ಟಿವ್ ಮೈಕ್ರೋಬ್ ಅನ್ನತಕ್ಕಂತಹ ಒಂದು ಪದಾರ್ಥನ ನಮ್ಮ ರಾಯಚೂರಿನಿಂದ ಬಂದಂತಹ ಬಾಳೆಯ ಸ್ನೇಹಿತರು ನಮಗೆ ಇಂಟ್ರಡ್ಯೂಸ್ ಮಾಡಿದರು. ಅದನ್ನು ನಾನು ಮೊದಲು ನಂಬಲಿಲ್ಲ, ಅದು ಆತಕ್ಕೆ ಅಷ್ಟೊಂದು ಶಕ್ತಿಯನ್ನು ಅದು ಹೊಂದಿದೆ ಅಂತ. ಬಟ್ ಮುಂದಿನ ದಿನಗಳಲ್ಲಿ ಅದನ್ನು ನಾವು ಮಾಡ್ತಿದ್ದಂಥ ಹಲವಾರು ಎಸ್ ಟಿ ಪಿಗಳಲ್ಲಿ ಯೂಸ್ ಮಾಡಿದ್ದೀವಿ. ಎಸ್ ಟಿ ಪಿನಲ್ಲಿ ಸರ್ವೇ ಸಾಮಾನ್ಯವಾಗಿರ್ತಕ್ಕಂತಹ ಕಂಪ್ಲೇಂಟ್ ಅಂದರೆ ದುರ್ವಾಸನೆ ಬರೋದು ಮತ್ತು sewage treatment, municipal effluent treatment ಇವುಗಳಲ್ಲೆಲ್ಲ ಅತ್ಯಂತ ದುರ್ವಾಸನೆ ಬರೋದು, ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಸ್ಲಡ್ಜ್ ಉತ್ಪಾದನೆ ಆಗೋದು, ಇವೆಲ್ಲ ಕಾರಣಗಳಾಗಿದೆ. ಅವುಗಳಲ್ಲಿ ಅದನ್ನು ಹಾಕಿದ್ದೇ ಆದರೆ ಕೆಲವೇ ಕೆಲವು ನಿಮಿಷಗಳಲ್ಲಿ ವಾಸನೆಯನ್ನು ತೆಗೆಯುವಂತಹ ಶಕ್ತಿಯನ್ನು ಅದು ಹೊಂದಿದೆ. ಇದಾದ ಮೇಲೆ ಮುಂದೆ ಅದು ಅದರಲ್ಲಿ ಇರ್ತಕ್ಕಂತಹ ಡಿಗ್ರೇಡಬಲ್ ಮೆಟೀರಿಯಲ್, ಸ್ಲಡ್ಜ್ ಆಗ್ಬೋದು, ಇನ್ನಿತರೆ ಕೊಳೆಯೋ ಪದಾರ್ಥಗಳನ್ನು ಅದು ತಿನ್ನುತ್ತೆ. ಈ ದ್ರಾವಣ ಏನಪ್ಪ ಅಂತಂದರೆ, ಇದನ್ನು ನಾನು ಮಲಗಿರುವಂತಹ ಕುಂಭಕರ್ಣ ಅಂತ ಹೇಳ್ತೇನೆ. ಅದು ಪ್ಯಾಸಿವ್ ಫಾರ್ಮಲ್ಲಿ ಮಲಗಿರುತ್ತೆ. ನಾವು ಅದಕ್ಕೆ ಎಬ್ಬಿಸಿ ಎಚ್ಚರಿಕೆ ಮಾಡಿಸಿ ಅದಕ್ಕೆ ಆ್ಯಕ್ಟಿವೇಟ್ ಮಾಡ್ತೇವೆ. ಕುಂಭಕರ್ಣ ಹಾಗೆ ಎದ್ದ ತಕ್ಷಣ ಹಸುವಾಗಿರುತ್ತೆ, ಅವನು ಆರು ತಿಂಗಳು ಮಲಗಿರ್ತಾನೆ, ಎದ್ದ ತಕ್ಷಣ ಸಾಕಷ್ಟು ಆಹಾರ ಬೇಕು, ತಯಾರು ಮಾಡಿಟ್ಟು ಎಬ್ಬಿಸ್ತಾರೆ. ಅದೇ ಥರ ನಾವೀಗ ಆಲ್ರೆಡಿ ಹಲವಾರು ವರ್ಷಗಳವರೆಗೂ ಹಾಕಬಹುದಾದಂತಹ ತ್ಯಾಜ್ಯ ವಸ್ತುಗಳು, ಸ್ಲಡ್ಜ್ಗಳು, ಅನ್ವಾಂಟೆಡ್ ಮಟೀರಿಯಲ್ ಇವುಗಳನ್ನು ತಯಾರಿಸಿ ಇಟ್ಬಿಟ್ಟಿದ್ದೀವಿ. ಸೊ ಇದು ಕುಂಭಕರ್ಣನ ಥರ ಎದ್ದು ಅದನ್ನು ನಾವು ವೇಸ್ಟ್ ವಾಟರ್ನಲ್ಲಿ ಹಾಕಿದ್ರೆ ಅದರಲ್ಲಿರುವಂತಹ ಸ್ಲಡ್ಜ್, ಕೊಳೆಯೋ ಪದಾರ್ಥ, B O D biological oxygen demand, C O D chemical oxygen demand ಮತ್ತು T S S, T D S ಎಲ್ಲವನ್ನೂ ಅದು ಕಂಟ್ರೋಲ್ ಮಾಡುತ್ತೆ. ಅದು ಹಸುವಾಗಿ ತಾನು ತಿನ್ನುತ್ತೆ, ತನ್ನ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡುತ್ತೆ. ಆದರೆ ನಮಗೆ ಅದು ಅದು ಸ್ವಚ್ಛತವಾಗಿ ಕಾಣುತ್ತೆ. ಯಾಕೆಂದರೆ ನಮಗೆ ಬೇಡದೇ ಬರುವ ಪದಾರ್ಥನ ಅದು ತಿಂದು ನಮಗೆ ಸ್ವಚ್ಛವಾದ ನೀರನ್ನು ಒದಗಿಸ್ಕೊಡುತ್ತೆ. ಇದು ಈ ದ್ರಾವಣದ ಅತಿ ಮುಖ್ಯವಾದ್ದು. ಇದರಿಂದ ಏನಪ್ಪ ಆಗುತ್ತೆ ಅಂತಂದರೆ, ಇದರಲ್ಲಿ ಈ B O D, C O D, T D ಎಸ್ಗಳು P C K S P C B ಅಥವಾ ಪಿ ಸಿ ಬಿ ಅವರ ನಿಯಮ ಪ್ರಕಾರ ಇವುಗಳನ್ನು ಪೊಲ್ಯೂಟೆಂಟ್ಸ್ ಅಂತ ಹೇಳಲ್ಪಡುತ್ತೆ. ಅವುಗಳು ಇದನ್ನು ಉಪಯೋಗಿಸೋದ್ರಿಂದ ಕಡಿಮೆ ಮಾಡಿ ಅದು ತೆಗೆಯುತ್ತೆ.
ಹತ್ತು ತಿಂಗಳ ಅವಧಿಯಲ್ಲಿ ಹದಿನೇಳು ಬಾರಿ ಮೀನುಗಳ ಮಾರಣ ಹೋಮ. ವಿಷಕಾರಿ ನೀರು, ಜಲಚರಕ್ಕೆ ಅಪಾಯ. ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ನಗರದ ಕೆರೆಗಳಿಗೆ ಕಲುಷಿತ ನೀರು ಸೇರ್ಪಡೆಯ ಪ್ರಮಾಣ ಹೆಚ್ಚುತ್ತಿದ್ದು, ಜಲಚರಗಳಿಗೆ ಕಂಟಕವಾಗಿ ಪರಿಣಮಿಸುತ್ತಿದೆ. ಕೆರೆಗಳ ಸ್ಥಿತಿಗತಿ ಅಧ್ಯಯನ ನಡೆಸಿರುವ ಆಕ್ಷನ್ ಏಡ್ ಸಂಸ್ಥೆಯು ಜಲಚರಗಳಿಗೆ ಕಂಟಕ ಆಗುತ್ತಿರುವ ಕೆರೆಗಳನ್ನು ಪತ್ತೆ ಮಾಡಿದೆ. ಈ ಕೆರೆಗಳಲ್ಲಿ ಪದೇ ಪದೇ ಮೀನುಗಳು ಸಾವನ್ನಪ್ಪುತ್ತಿರುವ ಘಟನೆಗಳು ನಡೆಯುತ್ತಿದ್ದು, ಕೆರೆಗಳಲ್ಲಿ ನೀರಿನ ಗುಣಮಟ್ಟ ಕುಸಿದಿರುವುದನ್ನು ಸಂಸ್ಥೆ ಪತ್ತೆ ಹಚ್ಚಿದೆ. ಇದೇ ವರ್ಷದ ಫೆಬ್ರವರಿ ಎಂಟರಿಂದ ನವೆಂಬರ್ ಇಪ್ಪತ್ನಾಲ್ಕರವರೆಗೆ ನಗರದ ಹದಿಮೂರು ಪ್ರಮುಖ ಕೆರೆಗಳಲ್ಲಿ ಹದಿನೇಳು ಬಾರಿ ಮೀನುಗಳ ಮಾರಣ ಹೋಮ ನಡೆದಿದೆ. ಕೊತ್ನೂರು ಕೆರೆ, ಇಬ್ಲೂರು ಕೆರೆ, ಸೀತಾರಾಮಪಾಳ್ಯ ಕೆರೆ, ಚಳ್ಳಕೆರೆ, ಮಡಿವಾಳ ಕೆರೆ, ಕುಂಡ್ಲಹಳ್ಳಿ ಕೆರೆ, ದೊಡ್ಡಕಲ್ಲಸಂದ್ರ ಕೆರೆ, ಭಟ್ರಹಳ್ಳಿ ಕೆರೆ, ಸೋಮಸುಂದರ ಪಾಳ್ಯ ಕೆರೆ, ಅಂಬಲೀಪುರ ಕೆರೆ, ಉಲ್ಲಾಳ ಕೆರೆ, ಸ್ಯಾಂಕಿ ಕೆರೆ. ಮೀನುಗಳ ಸತ್ತ ಪ್ರಕರಣಗಳ ವರದಿ ಆಧರಿಸಿ ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಆಕ್ಷನ್ ಏಡ್ ಸಂಸ್ಥೆ ಅಧ್ಯಯನ ನಡೆಸಿತ್ತು. ಆ ಅವಧಿಯಲ್ಲೂ ಮೂವತ್ತೆರಡು ಬಾರಿ ಮೀನುಗಳ ಮಾರಣ ಹೋಮ ನಡೆದಿತ್ತು. ಈಗ ಕೇವಲ ಹತ್ತು ತಿಂಗಳ ಅವಧಿಯಲ್ಲಿ ಹದಿನೇಳು ಬಾರಿ ಕೆರೆಗಳಲ್ಲಿ ಮೀನುಗಳು ಸತ್ತಿವೆ. ಜಲಚರಗಳಿಗೆ ಕಲುಷಿತ ನೀರು ಕಂಟಕವಾಗಿ ಪರಿಣಮಿಸಿದ್ದು ಆತಂಕ ಹೆಚ್ಚಿಸಿದೆ. ನಾನಾ ಕಾರಣಕ್ಕೆ ಈ ಕೆರೆಗಳಲ್ಲಿ ನೀರು ಮತ್ತಷ್ಟು ಕಪ್ಪಿಟ್ಟಿರುವುದನ್ನು ಪತ್ತೆ ಹಚ್ಚಲಾಗಿದೆ. ಕೊಳಚೆ ನೀರು ಕೆರೆಯ ಒಡಲು ಸೇರಿದ ಮೇಲೆ ವಿಷವಾಗುತ್ತಿದೆ. ಕೆರೆಯಲ್ಲಿ ಸತ್ತಿರುವ ಮೀನುಗಳು ಕೊತ್ತನೂರು ಕೆರೆಯಲ್ಲಿ ಹತ್ತು ತಿಂಗಳ ಅವಧಿಯಲ್ಲಿ ಮೂರು ಬಾರಿ ಮೀನುಗಳು ಸಾಮೂಹಿಕವಾಗಿ ಸತ್ತಿವೆ. ಸೀತಾರಾಮನಪಾಳ್ಯ ಕೆರೆಯಲ್ಲಿ ಏಪ್ರಿಲ್ ಎಂಟರಂದು ಅಪಾರ ಪ್ರಮಾಣದಲ್ಲಿ ಮೀನುಗಳು ಮೃತಪಟ್ಟಿದ್ದವು. ಅದಾದ ತಿಂಗಳ ಅವಧಿಯಲ್ಲೇ ಚಳ್ಳಕೆರೆಯಲ್ಲಿ ಸಾಮೂಹಿಕವಾಗಿ ಜಲಚರಗಳು ಸತ್ತಿದ್ದವು. ಉಲ್ಲಾಳ ಕೆರೆ ಹಾಗೂ ಸ್ಯಾಂಕಿ ಕೆರೆಯಲ್ಲೂ ಜೀವಿಗಳಿಗೆ ಅಪಾಯವಿದೆ ಎಂಬುದು ಅಧ್ಯಯನದಲ್ಲಿ ತಿಳಿದು ಬಂದಿದೆ. ಮೀನುಗಳಿಗೆ ಅಲ್ಲದೆ ಇತರೆ ಜಲಚರಗಳಿಗೂ ವಿಷಕಾರಿ ನೀರು ಅಪಾಯ ತರುತ್ತಿದೆ. ಮೀನುಗಳ ಸಾಮೂಹಿಕ ಸಾವಿನಲ್ಲಿ ಶೇಕಡ ಐವತ್ತರಷ್ಟು ಪ್ರಕರಣಗಳು ಕೊಳಚೆ ನೀರು ಕೆರೆ ಸೇರುತ್ತಿರುವುದರಿಂದಲೇ ಆಗಿದೆ ಎಂದು ಸಂಸ್ಥೆಯ ಪ್ರತಿನಿಧಿಗಳು ಹೇಳುತ್ತಾರೆ. ರಾಜಕಾಲುವೆ ನೀರು ಕೆರೆಗೆ ಕಲುಷಿತ ನೀರನ್ನು ಶುದ್ಧೀಕರಿಸದೆ ಕೆರೆಗೆ ಹರಿಸಲಾಗುತ್ತಿದೆ. ಜತೆಗೆ ವಿಷಕಾರಿ ಪದಾರ್ಥಗಳು, ಪ್ಲಾಸ್ಟಿಕ್, ಕೈಗಾರಿಕೆ ಹಾಗೂ ಮನೆ ತ್ಯಾಜ್ಯವನ್ನು ಕೆರೆಗಳಿಗೆ ನೇರವಾಗಿ ಬಿಡಲಾಗುತ್ತಿದೆ. ಎರಡು ವರ್ಷಗಳಿಂದ ಅದರ ಪ್ರಮಾಣ ಹೆಚ್ಚಿದ್ದು, ಇದರಿಂದ ಸಮಸ್ಯೆ ಇನ್ನಷ್ಟು ಬಿಗಡಾಯಿಸುತ್ತಿದೆ ಎಂದು ಆಕ್ಷನ್ ಏಡ್ ಸಂಸ್ಥೆಯ ಬಿ ರಾಘವೇಂದ್ರ ತಿಳಿಸಿದರು. ಮಳೆಗಾಲದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕೆರೆಗೆ ಕಲುಷಿತ ಅಂಶ ಸೇರುತ್ತಿದೆ. ಕಳೆ ಬೆಳೆಯಲು ಕೆರೆಯಲ್ಲಿ ಪೂರಕ ವಾತಾವರಣ ಸೃಷ್ಟಿಯಾಗುತ್ತಿದ್ದು, ಜಲಚರಗಳ ವಾಸಕ್ಕೆ ನೀರು ಯೋಗ್ಯವಾಗಿಲ್ಲ. ಮನುಷ್ಯರ ಕೃತ್ಯಗಳೇ ಜಲಚರಗಳಿಗೆ ಅಪಾಯ ತರುತ್ತಿರುವುದು ಕೂಡ ಗೊತ್ತಾಗಿದೆ.
ಅಂತಂದರೆ ಇದು patented product from Emro Japan, E M R O ಅಂತಾರೆ. ಅಲ್ಲಿ ಡಾಕ್ಟರ್ ತೋರಿಯೋ ಅನ್ನೋ ರೀ ಸೈಂಟಿಸ್ಟು ಸುಮಾರು ನಾವು ಎಂಬತ್ತು ತೊಂಬತ್ತರ ದಶಕದಲ್ಲಿ ಕೆಲಸ ಮಾಡ್ತಾಯಿದ್ರು. ಆ ವ್ಯಕ್ತಿ ತನ್ನ ಕೆಲಸದ ಮಧ್ಯೆ, ಜಪಾನ್ ಅಂತಂದರೆ ಈ ಭೂಕಂಪಗಳ ದೇಶ, ಅಲ್ಲಿ ವೆಜಿಟೇಷನ್ ಜಾಸ್ತಿ ಇರಲಿಲ್ಲ. ಅವರು ತಮ್ಮ ಈ ಮಾಡ್ತಿದ್ದಂತಹ ಪರೀಕ್ಷೆಗಳು, ಪ್ರಯೋಗಾಲಯದ ತ್ಯಾಜ್ಯವನ್ನು ಒಂದು ಕಡೆ ಎಸೆತಾ ಇದ್ದರು. ಹಾಗೆ ಎಸೆಯೋ ಟೈಮ್ನಲ್ಲಿ ಕೆಲವು ದಿನಗಳ ನಂತರ ನೋಡಿದಾಗ ಅಲ್ಲಿ ಗ್ರೀನ್ ಆ್ಯಕ್ಟಿವಿಟಿ ವಾಸ್ ಅಬ್ಸರ್ವ್ಡ್, ಅಲ್ಲಿ ಹಸಿರು ಕ್ರಾಂತಿ ಆಗಿತ್ತು. ಅದೇನಪ್ಪ ಅಂತ ನೋಡಿದಾಗ ಅವ್ರಿಗೂ ಗೊತ್ತಾಗಿದ್ದಿದ್ದು ಇದು ಮೈಕ್ರೋಬಿಯಲ್ ಆ್ಯಕ್ಟಿವಿಟಿ ಅಂತ. ಅದನ್ನು ಅವರು ಸ್ಟಡಿ ಮಾಡಿ ಮುಂದೆ ಹೋದಾಗ ಗೊತ್ತಾಯಿತು, ಅದರಲ್ಲಿ combination of aerobic and anaerobic bacterias have cultivated ಅಂತ. ಅಂದರೆ ಏನಪ್ಪ ಏರೋಬಿಕ್ ಆ್ಯಂಡ್ ಆ್ಯನೆರೋಬಿಕ್ ಅಂದರೆ, ಏರೋಬಿಕ್ ಅಂದರೆ ಯಾವ ಬ್ಯಾಕ್ಟೀರಿಯಾ ಆಕ್ಸಿಜನ್ ಇರುವಂತಹ ಜಾಗದಲ್ಲಿ ತನ್ನ ಸಂತತಿಯನ್ನು ಬೆಳೆಸಿ ತನ್ನ ಕೌಂಟನ್ನು ಬೆಳೆಸುತ್ತೆ, ಅದು ಏರೋಬಿಕ್ ಅನ್ನತ್ತೆ. ಎಲ್ಲಿ ಆಕ್ಸಿಜನ್ ಇಲ್ಲದೇ ಇರುವಂತಹ ಜಾಗ ಅಲ್ಲಿ ಬೆಳೆಯೋ ಬ್ಯಾಕ್ಟೀರಿಯಾಗಳು ಏರೋಬಿಕ್ ಬ್ಯಾಕ್ಟೀರಿಯಾಗಳಾಗಲ್ಲ, ಆ್ಯನೆರೋಬಿಕ್ ಬ್ಯಾಕ್ಟೀರಿಯಾಗಳು ಏರೋಬಿಕ್ ಏರಿಯಾದಲ್ಲಿ ಆಗಲ್ಲ. ಸೊ ಇದು ಕಾಂಬಿನೇಷನ್ ಆಫ್ ಎರಡೂ ಮಿಕ್ಸ್ಚರ್ ಆಫ್ ಬ್ಯಾಕ್ಟೀರಿಯಾಸ್, ಅಂದರೆ ಯುನೀಕ್ ಪ್ರಾಡಕ್ಟನ್ನು ಅವರು ತಯಾರು ಮಾಡಿದ್ದಾರೆ. ಈಗ ಇದಕ್ಕೆ ಉದಾಹರಣೆ ಅಂದರೆ ಕೆರೆಯಲ್ಲಿ ತೇಲುವಂತಹ ಸ್ಲಡ್ಜ್ ಅಥವಾ ಕಸದ ರಾಶಿ ಯಾವುದು ಹೊರಮಟ್ಟದಲ್ಲಿ ಗಾಳಿಗೆ ಎಕ್ಸ್ಪೋಸ್ ಆಗಿದೆ, ಅವು ಏರೋಬಿಕ್ ಬ್ಯಾಕ್ಟೀರಿಯಾಗಳು ಬೆಳೆಯುತ್ತೆ. ಅದೇ ಕೆರೆಯ ತಳದಲ್ಲಿ ಅಂದರೆ ಸ್ಲಡ್ಜ್ ಏನು ಸೆಟಲ್ ಆಗಿರುತ್ತೆ, ಅಲ್ಲಿ ಆಕ್ಸಿಜನ್ ಇಲ್ಲ, ಅಲ್ಲಿರೋ ಡಿ ಒ ಕಡಿಮೆ ಆಗುತ್ತೆ. ತಾವೀಗ ನೋಡಿರ್ಬೋದು, ಈ ಕೆಲವು ದಿನಗಳಲ್ಲಿ ಹೆಚ್ಚಾಗಿ ಮಳೆ ಬಂದಾಗ ಈ ಮಳೆ ನೀರು ಕೆರೆಗೆ ಬಂದಾಗ ಡಿಗ್ರೇಡಬಲ್ ಮೆಟೀರಿಯಲ್ ಬಂದು ಅದರಲ್ಲಿ ಕೊಳೆಯೋ ಪದಾರ್ಥದ ಪರಿಮಿತಿ ದಾಟಿದಾಗ ಆ ಕೆರೆಯಲ್ಲಿರುವಂತಹ ಮೀನುಗಳು ಸಾಯುತ್ತೆ. ಯಾಕೆ? ಒಂದು ವಿಷಪೂರಿತವಾದ ಸಮಸ್ಯೆ ಬಂದಾಗ ಅಥವಾ ಅಲ್ಲಿರುವ ಆಕ್ಸಿಜನ್ ಕಂಟೆಂಟ್ ಕಡಿಮೆ ಆದಾಗ, ಈ ಬಿ ಒ ಡಿ ಜಾಸ್ತಿ ಬಂದಾಗ ತಮ್ಮ ಬ್ಯಾಕ್ಟೀರಿಯಾ ಮೀನುಗಳಿಗೆ ಉಸಿರಾಟಕ್ಕಾಗದೆ ಸತ್ತೋಗಿದೆ. ನಾನು ಸ್ವತಃ ಪರೀಕ್ಷೆ ಮಾಡಿದ್ದೀನಿ. ಈ ಟೈಟನ್ ಅವರು ವೀರಸಂದ್ರ ಕೆರೆಯಲ್ಲಿ ಮೀನುಗಳು ಸಾಯ್ತಾ ಇದ್ದು, ನಾನು ನೋಡ್ತಿದ್ದಾಗಲೇ ಒಂದು ದಿನ ಆ ಮೀನುಗಳು ಬಾಯಿ ಓಪನ್ ಮಾಡಿ ಹೊರಗಡೆಗೆ ಬರ್ತಾಯಿತ್ತು, ಒದ್ದಾಡ್ತಾ ಇತ್ತು. ನಮ್ಮ ಇ ಎಮ್ ಔಷಧಿನ ಹಾಕಿದ ಕೆಲವೇ ನಿಮಿಷಗಳಲ್ಲಿ ಆ ಮೀನು ಎಲ್ಲಿ ಹೋಯಿತು ನೀರಲ್ಲಿ ಗೊತ್ತಾಗಲಿಲ್ಲ. ಅಂದ್ರೇನು, ಅದು ಆಕ್ಸಿಜನ್ಗಾಗಿ ತವಕಿಸ್ತಿತ್ತು. ಆವಾಗ ನಾವು ಕೊಟ್ಟಂತಹ ಶುದ್ಧವಾದ oxygen in the form of E M and microbial balls, ಅವುಗಳಿಂದ ಅದರ ಡಿ ಒ ಲೆವೆಲ್ ಜಾಸ್ತಿ ಆಯಿತು. ಅದರಿಂದ ಮೀನಿಗೆ ತನ್ನ ಅದು ತನ್ನ ಪರಿಸರದಲ್ಲಿ ಚೆನ್ನಾಗಿ ವಾಸಿಸುವ ಹಾಗಾಯಿತು. ಈ ವಿಷಯ ಸ್ವಲ್ಪ ದೂರ ಆಯಿತು. Coming back to waste water ಅಂತ ಬಂದಾಗ, ನಮ್ಮ ಬೆಂಗಳೂರು ನಗರದಲ್ಲಿ ತಮಗೆಲ್ಲ ಗೊತ್ತಿರಬಹುದು, ಸುಮಾರು ಸಾವಿರದ ನಾಲ್ಕುನೂರು ಕೆರೆಗಳಿತ್ತು ಅಂತ ಕೆಂಪೇಗೌಡರ ಕಾಲದಲ್ಲಿ ಆಗಿದ್ದಿದ್ದು. ತದನಂತರದಲ್ಲಿ ಮೇಖ್ರಿಯವರು ಕೂಡ ಬೆಂಗಳೂರಿಗೆ ಕೆಲವೊಂದು ಲ್ಯಾ ಕೆರೆಗಳಿಗೆ ಅಣೆ ಕಟ್ಟೆಗಳನ್ನು ಕಟ್ಟಿ ಅವುಗಳನ್ನು ಶುದ್ಧೀಕರಣ ಮಾಡತಕ್ಕಂಥ ಕೆಲಸವೂ ಆಯಿತು. ಆದರೆ ಈ ದಿನ two thousand ten and two thousand twenty three ಈ ಮಧ್ಯ ಕೇವಲ ಎರಡು ನೂರ ಐವತ್ತರಿಂದ ನೂರ ಐವತ್ತರಿಂದ ಎರಡು ನೂರ ಐವತ್ತು ಕೆರೆಗಳು ಮಾತ್ರ ಉಳಿದಿದೆ. ಇದು ಸರ್ಕಾರಿ ದಾಖಲಾತು ಪ್ರಕಾರ. ಬಟ್ ನಿಜವಾಗ್ಲೂ ನೋಡಲಿಕ್ಕೆ ಹೋದರೆ around hundred lakes are in good shape. ಕೇವಲ ನೂರು ಕೆರೆಗಳು ಮಾತ್ರ ಒಳ್ಳೆಯ ಸುಸ್ಥಿತಿಯಲ್ಲಿದೆ. ಯಾಕಪ್ಪ ಈ ಪರಿಸ್ಥಿತಿ ಉಂಟಾಗಿದೆ ಅಂದರೆ, ಮಳೆಗೆ ನೀರು ಹೋಗಬೇಕು ಅಂತ ಬಂದಾಗ ಅದಕ್ಕೋಸ್ಕರ ಸ್ಟಾರ್ಮ್ ವಾಟರ್ ಡ್ರೈನ್ಸನ್ನು ಮಾಡಲಿಕ್ಕೆ ನಮ್ಮ ನಗರದಲ್ಲಿ ಪ್ರಾವಿಷನ್ ಇದೆ. ಆದರೆ ಈ ಸ್ಟಾರ್ಮ್ ವಾಟರ್ ಡ್ರೈನ್ಗಳನ್ನೇ ನಾವು ಕಸ ಎಸೆಯುವ ಬುಟ್ಟಿ ಅಥವಾ ಕಸ ಎಸೆಯುವ ಸ್ಥಳವಾಗಿ ಮಾಡ್ಕೊಂಡಿದ್ದೇವೆ. ಯಾಕಂದರೆ unorganised development of Bangalore, urbanisation of Bangalore all has led to these drains have become dump yards. ಅಲ್ಲಿ ಎಸೆದಿರುವಂತಹ ಕಸ, ಅದರಲ್ಲಿ ಕೊಳೆಯೋ ಪದಾರ್ಥ, ಪ್ಲಾಸ್ಟಿಕ್ ಏನೆಲ್ಲ ಇರಬಹುದು, ಅದು ಅಲ್ಲೇ ಬಿದ್ದಿರುತ್ತೆ. ಮಳೆ ಬಂದಾಗ ಮಳೆ ನೀರಿನ ಜೊತೆ ಅದು ಕೊಚ್ಚಿಕೊಂಡು ಕೆರೆಗೆ ಬರುತ್ತೆ. ಕೆರೆಗೆ ಬಂದಾಗ ಸಡನ್ನಾಗಿ ಈ ಕೊಳೆಯೋ ಪದಾರ್ಥ ಬಂದಿದ್ದರಿಂದ ಅಲ್ಲಿ ಬಯೋಲಾಜಿಕಲ್ ಆ್ಯಕ್ಟಿವಿಟಿ ಜಾಸ್ತಿ ಆಗುತ್ತೆ. ಈ ಬಯೋಲಾಜಿಕಲ್ ಆ್ಯಕ್ಟಿವಿಟಿ ಜಾಸ್ತಿ ಆಯಿತು ಅಂದಾಗ ಬಯೋಲಾಜಿಕಲ್ ಆಕ್ಸಿಜನ್ ಡಿಮಾಂಡ್ ಜಾಸ್ತಿ ಆಗುತ್ತೆ. ಆದರೆ ಆ ನೀರಿನ ಕ್ವಾಂಟಿಟಿ ಬೇಸ್ಡ್ ಡಿ ಒ ಅದರಲ್ಲಿ ಇದೆ, ಅದು ಪ್ರತಿ ಕ್ಷಣ ಡಿಪ್ಲೀಟ್ ಆಗ್ತಾ ಹೋಗುತ್ತೆ, ಅಂದರೆ ಕಡಿಮೆ ಆಗೋದಕ್ಕೆ ಪ್ರಾರಂಭಿಸುತ್ತೆ. A point will come where D O becomes zero. ಅದು ಡಿ ಒ ಡಿಸಾಲ್ವ್ಡ್ ಆಕ್ಸಿಜನ್ ಪರಿಮಿತಿ ಸೊನ್ನೆ ಆದಾಗ ಮೀನುಗಳು ಸಾಯಲಿಕ್ಕೆ ಪ್ರಾರಂಭಿಸುತ್ತೆ. ಆದರೆ ನಮ್ಮ ಈ ಮೈಕ್ರೋಬ್ಸ್ ಏನಿದೆ ಇದು ಇಪ್ಪತ್ನಾಲ್ಕು ಗಂಟೆ ಒಮ್ಮೆ ನೀವು ನೀರಿಗೆ ಹಾಕಿದ್ರೆ ನೀರಲ್ಲಿ ಕೆಲಸ ಮಾಡ್ತಿರುತ್ತೆ. ಅದೇ ಥರ ಹಸಿ ಕಸದ ಮೇಲೆ ಹಾಕಿದ್ರೆ ಕಸದಲ್ಲಿ ದಿನ ರಾತ್ರಿನೂ ಕೆಲಸ ಮಾಡ್ತಾನೇ ಇರುತ್ತೆ. ಸೊ ಈ ರೀತಿ ಇದು ಕೆರೆಗಳನ್ನು ಶುದ್ಧಿ ಮಾಡೋದಕ್ಕೂ ಆಗುತ್ತೆ.
ಗೆಳೆಯರೆ, ಕೆರೆಗಳ ನಿರ್ವಹಣೆಗೆ EM ದ್ರಾವಣವನ್ನು ಬಳಸಿ ಪರಿಸರದ ರಕ್ಷಣೆಗೆ ಮುಂದಾಗಬೇಕೆಂದು ಗ್ರಾಮಸ್ವರಾಜ್ಯ ಮೀಡಿಯಾದಿಂದ ಸಂಬಂಧಿಸಿದ ಅಧಿಕಾರಿಗಳಿಗೆ ಮನವಿ ಮಾಡಲಾಗುತ್ತದೆ. ಧನ್ಯವಾದಗಳೊಂದಿಗೆ Gramaswarajya Media.